ಮಾಡಿಸಿದೆ. ಮತ್ತೆ ಅಫಿಷಿಯಲ್ಸ್ ಇರೋ ಏರಿಯಾ ಮತ್ತೆ ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ಇನ್ನೊಂದು ರಸ್ತೆ ಮಾಡಿಸಿದ್ರಿ. ಈಗ ಮೂರ್ನಾಲ್ಕು ರಸ್ತೆ ಮತ್ತೆ ಪೆಂಡಿಂಗ್ ಇದೆ. ನಮ್ಮ ಈ ವಾರ್ಡ್ನ ನಮ್ಮೆಲ್ಲ ಮುಖಂಡರು, ನಮ್ಮ ನಂಜುಡಪ್ಪ ಸರು, ಎಲ್ಲ ಮುಖಂಡರು ಪ್ರತಿಯೊಬ್ಬರನ್ನ ಹೆಸರಿಟ್ಟು ಅವ್ರ ಎಫರ್ಟಿಂದ ನಮ್ಮ ವಿನಯ್, ನಮ್ಮ ನಾಗೇಶಣ್ಣ, ಉಮೇಶ್ ಅವರೆಲ್ಲ ಸೇರಿ ರಸ್ತೆ ಮುಗಿಸಿದ್ದಾರೆ. ಸೊ ಏನು ಪೆಂಡಿಂಗ್ ರಸ್ತೆ ಇದೆ ಎಲ್ಲ ಹಾಕಿಸ್ತೀನಿ ಸರ್.
ಈಗ ಮನವಿಗಳನ್ನ ಸ್ವೀಕರಿಸ್ತಿದ್ರಿ ಸರ್, ಅವರ ಕಷ್ಟಗಳನ್ನ ಆಲಿಸುವಂತ ಕೆಲಸ ಆಗ್ತಿದ್ರಿ. ಯಾಕೆ ಮೂವತ್ತು ವರ್ಷಗಳಿಂದ ಈ ರಸ್ತೆಗಳು ಆಗುವಂತ ಅಭಿವೃದ್ಧಿ ಆಗುವಂತ ಕೆಲಸಗಳಾಗಲಿಲ್ಲ?
ಅದೇ ಮೂವತ್ತು ವರ್ಷ ಅದೇ ಮೂವತ್ತು ವರ್ಷದಿಂದ Pradeep Eshwar M L A ಆಗಿರಲಿಲ್ಲಲ್ಲ, ಅದಕ್ಕೆ ಆಗಲಿಲ್ಲ.
ಪ್ರಭಾವಿ ರಾಜಕಾರಣಿಗಳಿದ್ರು ಸರ್.
ನಾನು ಪ್ರಶಾಂತ್ ನಗರ ಅಂದರೆ ಸಿಕ್ಕಾಪಟ್ಟೆ ರೋಡ್ಗಳು ಆಗೋಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಬಂದಮೇಲೆ ಗೊತ್ತಾಯ್ತು ಇನ್ನ ರಸ್ತೆಗಳೆಲ್ಲ ಕಂಪ್ಲೀಟ್ ಆಗಬೇಕು ಅಂತ. ಈಗ ನನ್ನ ಗಮನಕ್ಕೆ ಬಂದಿದೆ, ಎಲ್ಲ ಕ್ಲೀನಾಗಿ ಹಾಕಿಸ್ತೀನಿ ಸರ್.
ಸರ್, ಈಗ ಅಕ್ಕಿ ಅಂಜನಪ್ಪ ಅವ್ರಿಗೆ ಬೀಜ ನಿಗಮ ಅಧ್ಯಕ್ಷ ಸ್ಥಾನ, ಸಾರಿ ಅಕ್ಕಿ ಅಂಜನಪ್ಪ ಅವರಿಗೆ ಬೀಜ ನಿಗಮ ಸ್ಥಾನ ಅಧ್ಯಕ್ಷ ಸ್ಥಾನ ಆಗುತ್ತೆ, ಆದ್ರೆ ತಡೆ ಹಿಡಿ ಹಿಡಿದಿದ್ದಾರೆ. ಆದ್ರಿಂದ ಶಾಸಕರ ಕೈವಾಡ ಇದೆ ಅಂತ ಕೆಲವರು ಮಾತಾಡ್ಕೊಂತಿದ್ದಾರೆ. ಏನು
ಅದನ್ನು ಕೊಡಿಸಿದ್ದೆ ನಾನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾನು ಅಕ್ಕಿ ಆಂಜನಪ್ಪಣ್ಣವ್ರನ್ನ ಎಮ್ ಎಲ್ ಸಿ ಮಾಡಿ ಅಥವಾ ಬೋರ್ಡ್ ಚೇರ್ಮನ್ ಮಾಡಿ, ಪ್ರಿಯಾರಿಟಿಯಲ್ಲಿ ಎಮ್ ಎಲ್ ಸಿ ಮಾಡಿ ಅಂತ ಸುರ್ಜೇವಾಲ ಅವ್ರಿಗೆ ಮನವಿ ಕೊಟ್ಟಿದ್ದೆ. ಇದು ಆಂಜನಪ್ಪಣ್ಣವ್ರಿಗೂ ಗೊತ್ತು, ಅವರು ನೋಡಿದ್ದಾರೆ ನಾನು ಮನವಿ ಕೊಟ್ಟಿರೋದು. ಕೊಟ್ಟಿದ್ದೆ, ಆದರೆ ಎಮ್ ಎಲ್ ಸಿ ಆಗಲಿಲ್ಲ, ಇದು ಕೊಟ್ಟರು. ಆದರೆ ಅದು ಟೈಪಿಂಗಲ್ಲಿ ಟೆಕ್ನಿಕಲ್ಲಿಂದ ಡಿಲೇ ಆಗಿದೆ. ಆಂಜನಪ್ಪಣ್ಣವ್ರು ನೀವು ಏನು ನಿಲ್ಸಿದ್ರೆ ಟೆಕ್ನಿಕಲಿಂದ ಡಿಲೇ ಆಗಿದೆ. ನಾಳೆ ನಾಳಿದ್ದು ಆರ್ಡರ್ ಆಚೆ ಬರುತ್ತೆ. ಆಂಜನಪ್ಪಣ್ಣವರು ನಮ್ಮ ಪಾರ್ಟಿಯ ಸೀನಿಯರ್ ಕಾರ್ಯಕರ್ತರು ಕರ್ತರು, ಸೀನಿಯರ್ ಲೀಡ್ರು, ಎಮ್ ಎಲ್ ಎ ಚುನಾವಣೆಗೆ ನಿಂತವರು, ಏಯ್ಟಿ ತ್ರೀಯಲ್ಲೇ ಅವ್ರು ಎಮ್ ಎಲ್ ಎ ಅಭ್ಯರ್ಥಿ. ಅಂಥವ್ರಿಗೆ ಆಗ ಅವ್ರನ್ನ ಮಾಡಿ ಅಂತ ಮನವಿ ಮಾಡಿದ್ದೆ ನಾನು. ಆದರೆ ಏನಾಗ್ತಿದೆ, ಪಾಪ ಆಂಜನಪ್ಪಣ್ಣವರು ಒಂದು ಬೋರ್ಡ್ ಚೇರ್ಮನ್ ಆಗೋ ಅಷ್ಟೊತ್ತಿಗೆ ಪಾಪ ಕೆಲವ್ರಿಗೆ ಸಹಿಸೋಕ್ಕಾಗ್ತಿಲ್ಲ, ಅದಕ್ಕೆ ಹಂಗಿದ್ದಾರೆ. ಆಂಜನಪ್ಪಣ್ಣವ್ರು ಚೇರ್ಮನ್ ಆಗಿ ಮುಂದುವರಿತಾರೆ.
ಅವ್ರಿಗೆ ಆಗುತ್ತಾ ಬೇರೆಯವ್ರಿಗೆ?
ಅವ್ ಅವ್ರನ್ನ ಮಾಡಿ ಅಂತ ನಾನು ಆರ್ಡರ್ ಮಾಡಿಸಿದ್ದೀನಿ. ಟೆಕ್ನಿಕಲ್ ಪ್ರಾಬ್ಲಮಿಂದ ನಾಲ್ಕೈದು ಜನದ ಹೆಸರು ಬಿಟ್ಟು ಹೋಗಿದೆ. ಈಗ ಎಲ್ರದ್ದು ಆಗುತ್ತೆ ಸರ್.
ಸರ್, ಈಗ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಕೆಲವೊಬ್ಬರು ಲಾಟ್ರಿ ಎಮ್ ಎಲ್ ಎಗಳಾಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಂಸದ sudakar ಹೇಳ್ತಾರೆ ಪ್ರೆಸ್ ಮೀಟಲ್ಲಿ.
ನಾನು ನನ್ನ ರೇಂಜ್ ಅವ್ರ ಬಗ್ಗೆ ಮಾತಾಡ್ತೀನಿ. ನನ್ನ ರೇಂಜು ಯತ್ನಾಳು, ವಿಜಯೇಂದ್ರ, ಆರ್ ಅಶೋಕ್ ಅವರು.
ಅವ್ರ ಹೇಳಿಕೆಗೆ ಏನು ಹೇಳ್ತೀರಿ ಸರ್?
ಆ
ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಕೆಲವೊಬ್ಬರು ರಾಜ್ಯಗಳ ರಾಜ್ಯದಲ್ಲೇ ರಾಜ್ಯದಲ್ಲೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ನನ್ನ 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 ಬ್ಲಾಕ್ ಅಧ್ಯಕ್ಷರು ರಿಯಾಕ್ಟ್ ಮಾಡ್ತಾರೆ ಅವ್ರಿಗೆ, ನಮ್ಮ ಹುಡುಗರು ರಿಯಾಕ್ಟ್ ಮಾಡ್ತಾರೆ ಅಂತ. ನಮ್ಮ ನಾಗೇಶ್ ರೆಡ್ಡಿ, ನಮ್ಮ ರಕ್ಷಿತ್ ಎಲ್ಲ ಇದ್ದಾರೆ. ನಮ್ಮ ಹುಡುಗರ ರೇಂಜ್ ಅವ್ರದ್ದು, ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ರೇಂಜ್ ಅಂದರೆ ಬಡವ್ರ ಕಷ್ಟ ಕೇಳೋದು. ಪ್ರೆಸ್ ಮೀಟ್ ಇಟ್ಟು ಎಲ್ಲ ಇಪ್ಪತ್ತು ಜನ ಮೀಟಿಂಗ್ ಮಾಡಿಬಿಟ್ಟು ಹಾಯ್ ಬಾಯ್ ಅನ್ಕೊಂಡೋದ್ರೆ ಆಗಲ್ಲ. ಇದೇ ಅಫಿಷಿಯಲ್ಸ್ ಇರೋ ವಾರ್ಡು BJP ಭದ್ರಕೋಟೆ ಆಗಿದ್ದಿದ್ದು ವಾರ್ಡ್ನಲ್ಲಿ ಒಂದು ರಸ್ತೆ ಹಾಕ್ಸೋಕ್ಕಾಗಿಲ್ಲ. ಏನಾದರೂ ಮಾತಾಡಿದ್ರೆ I B L ಇಪ್ಪತ್ತು ಜನಕ್ಕೆ ಕಾಫಿ ಕೊಡಿಸು, ಟೀ ಕೊಡಿಸು, ಮನೆ ಕರ್ಸ್ಕೊಂಡು ಇಪ್ಪತ್ತು ಜನಕ್ಕೆ ಊಟ ಮಾಡು, ರಾಜಕಾರಣ ಅಂದರೆ ಇದು ಅನ್ಕೊಂಡಿದ್ದಾರೆ. ಇಪ್ಪತ್ತು ಜನ ಲೀಡರ್ಗಳನ್ನ ಇಟ್ಕೊಂಡು ರಾಜಕಾರಣ ಮಾಡಿದ್ರೆ ಎಲೆಕ್ಷನ್ ಸೋತೋಗ್ತಾರೆ. ಮೊನ್ನೆ ಅದೇ ಆಗಿದ್ದು ಅವ್ರಿಗೆ. ನಾನು ಎರಡು ಲಕ್ಷ ಜನ ಇಟ್ಕೊಂಡು ರಾಜಕಾರಣ ಮಾಡ್ತಿರೋದು, ಅದಕ್ಕೆ ನಾನು ಗೆಲ್ತಾ ಇರೋದು. Thank you sir.
Pradeep Eshwar ಅವರ ಅಭಿವೃ ಅಭಿವೃದ್ಧಿ ಪರ್ವ ಯಾವ ರೀತಿ ಮುಂದುವರಿಯುತ್ತೆ ಮುಂದಿನ ದಿನಗಳಲ್ಲಿ?
ನಗರಸಭೆಯಲ್ಲಿ ಗೊತ್ತಾಗುತ್ತೆ, ಝೆಡ್ ಪಿ ಟಿ ಪಿ ಅಲ್ಲಿ ಗೊತ್ತಾಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ, ರಾಜಭವನದಲ್ಲಿ ಪ್ರಮಾಣವಚನ ಸ್ವೀಕರಿಸಿದಾಗ ಗೊತ್ತಾಗುತ್ತೆ.